ಈಗೆಲ್ಲ ರೇಟು ಜಾಸ್ತಿ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸರ್, ನಿಮಗೆ ತೋರಿಸ್ತಾ ಇದೀವಿ, ವಿದ್ಯುತ್ ಏರಿಕೆಗೆ ಸರ್ಕಾರದಿಂದ ಸಿದ್ಧತೆಯನ್ನು ಮಾಡ್ಕೊಳ್ಳಾಗಿರುವಂಥದ್ದು. ಈಗ ಆಲ್ರೆಡಿ ಬರೆ ಮೇಲೆ ಬರೆ ಎಳಿತಾನೆ ಇದ್ದಾರೆ. ಬಸ್ ಪ್ರಯಾಣ ದರ, ಮೆಟ್ರೋ ಪ್ರಯಾಣ ದರ ಜಾಸ್ತಿ ಮಾಡಿದ್ರು. ಈಗ ನೆಕ್ಸ್ಟು ಕರೆಂಟ್ ಬಿಲ್ಲು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲಾದರೂ ಗ್ಯಾರಂಟಿ ನಿಂತ್ಬಿಟ್ರೆ ಆ ರೇಟ್ ಈಗ ಆಗಿರುವಂಥ ಬಿಲ್ ನೋಡಬೇಕು ನೀವು. ಮನೇಲಿ ಬರ್ತಾ ಇದೆಯಲ್ಲ ಬಿಲ್, ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಎಷ್ಟೆಷ್ಟು ಆಗಿದೆ ಅಂತ. ಅದು ನೋಡ್ಬಿಟ್ರೆ ಸಾಕು. ಗ್ಯಾರಂಟಿ ನಿಂತ್ರೆ ಮಾತ್ರ ನೆಕ್ಸ್ಟು ಗೃಹಜ್ಯೋತಿ ಕೊಟ್ಟಿದಾರಲ್ಲ, ಆ ಬಿಲ್ ನೋಡ್ತಾ ಇದ್ರೆ ತಲೆ ತಿರುಗುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿಲ್ ಬರ್ತಾ ಇರೋದು. ಇಂದು ಸಂಜೆ ವಿದ್ಯುತ್ ದರ ಏರಿಕೆ ಬಗ್ಗೆ ಸಭೆಯನ್ನ ಕರೆಯಲಾಗಿದೆ. ವಿದ್ಯುತ್ ದರವನ್ನು ಏರಿಕೆ ಮಾಡುವಂತ ನಿಟ್ಟಿನಲ್ಲಿ ಎಸ್ಕಾಂಗಳು ಸಲ್ಲಿಸಿರುವಂತ ಬೆಲೆ ಏರಿಕೆ ಪ್ರಸ್ತಾವನೆ, ಅದ್ರ ಬಗ್ಗೆ ಸಭೆ ಇದೆ. ಏಪ್ರಿಲ್ 1ರಿಂದ ಅನ್ವಯ ಆಗುವಂತೆ ದರ ಪರಿಷ್ಕರಣೆಯನ್ನ ಮಾಡಲಾಗುತ್ತೆ. ಯುಗಾದಿಗೆ ಬೆಲ್ಲದ ಬದಲು ಬೇವನ್ನ ನೀಡ್ತಾ ಇದೆಯಾ ಸರ್ಕಾರ? ಹೌದು, ಬೇವೇ ಕೊಡ್ತಾ ಇರೋದು. ಹಾಲನ್ನ ಕುಡಿಬಾರ್ದು ಹಂಗ್ ಮಾಡ್ತಾರೆ ಈಗ ಬಡವರು. 4 ರೂಪಾಯಿ ಅಂದ್ರೆ ಹುಡುಗಾಟನ? 4 ರೂಪಾಯಿ ದರ ಏರಿಕೆ ಮಾಡಲಾಗಿರೋದು. 48 ರೂಪಾಯಿ ಮಿನಿಮಮ್. ಅದು ಮಿನಿಮಮ್. ಈಗ ಹಾಲಿನ ರೇಟ್ ಶುರುವಾಗೋದು 48 ರೂಪಾಯಿಯಿಂದ ಮಿನಿಮಮ್ ರೇಟು. ಹೆಂಗ್ ಬದುಕಬೇಕು ಸಾಮಾನ್ಯ ಜನ? ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಗೋವರ್ಧನ್ ಅಂತ ಬೆಂಗಳೂರಿಂದ ಕರೆಯನ್ನ ಮಾಡಿದ್ದಾರೆ. ನಮಸ್ಕಾರ ಗೋವರ್ಧನ್ ಅವರೇ. ಗೋವರ್ಧನ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಸರ್.
ಹಾ, ಮಾತಾಡಿ.
ಇದು ಯುಗಾದಿ ಗಿಫ್ಟ್ ಸರ್. ಇದು ಯುಗಾದಿಗೆ ಬಂಪರ್ ಪ್ರೈಸ್ ನಮಗೆ ಕೊಟ್ಟಿರೋದು ಸರ್ಕಾರ ಅಲ್ವಾ?
ಹಾ ಹಾ ಹ್ಞೂ ಹ್ಞೂ ಹೌದೌದೌದು.
ಹಾಂ, ಇವತ್ತು ಹಾಲಿನ ಬೆಲೆ ಒಂದು ಲೀಟರ್ಗೆ 4 ರೂಪಾಯಿ ಏರಿಸಿದ್ರೆ ಹೋಟೆಲ್ನಲ್ಲಿ ಏನು ಮಾಡ್ತಾರೆ ಅವ್ರು? 4 ರೂಪಾಯಿನೋ 5 ರೂಪಾಯಿನೋ ಒಂದು ಕಪ್ಗೆ ಏರಿಸ್ತಾರೆ ಅಲ್ವಾ?
ಹ್ಞೂ ಈಗ ಆಲ್ರೆಡಿ 20 ರೂಪಾಯಿ ಆಗಿದೆ ಕಾಫಿ ಟೀ ರೇಟು.
ಹಾಂ, ಅವರು 1 ರೂಪಾಯಿ ಏರಿಸಲ್ಲ ಹೋಟೆಲ್ನವರು, 4 ರೂಪಾಯಿ 5 ರೂಪಾಯಿ ಹೀಗೆ ಏರಿಸ್ತಾರೆ ಒಂದೇ ಸರಿ.
ಹ್ಞೂ ಹಾಂ ಹಾಂ
ಇನ್ನು ಟೋಲ್ ಏರಿಸಿದ್ದಾರೆ ಗೊತ್ತಾ ಇವತ್ತಿನ ಪೇಪರಲ್ಲಿ. ಏನು
ಮೆಟ್ರೋ ಟಿಕೆಟ್ ರೇಟ್ ಜಾಸ್ತಿ ಆಗಿತ್ತು, bus ticket rate ಜಾಸ್ತಿ ಆಗಿತ್ತು.
petrol ticket rate, ಪೆಟ್ರೋಲ್ ಡೀಸೆಲ್ಲು, ಆಮೇಲೆ ಇದು ಅಗ್ರಿಮೆಂಟ್ಗಳು, ಪೇಪರ್ಗಳು, ಇನ್ನೇನು ಉಳಿದಿದೆ ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ
ನಾಳೆ ಎಲ್ಲ KEB ಅವ್ರು ಜಾಸ್ತಿ ಮಾಡ್ತಾ ಇದ್ದಾರಂತೆ, ಬರ್ತಾ ಇದೆಯಲ್ಲ ನಿಮ್ಮ ನ್ಯೂಸಲ್ಲಿ.
ಹ್ಞೂ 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 ಇನ್ನೇನು ಸಂಜೆ ಈಗ ಕರೆಂಟ್ ಬಿಲ್ ಜಾಸ್ತಿ ಮಾಡೋದಕ್ಕೊಂದು ಮೀಟಿಂಗ್ ಕರೆದಿದ್ದಾರೆ, ಅದರಲ್ಲಿ ಎಷ್ಟು ಜಾಸ್ತಿ ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಹೌದು, ಗೊತ್ತಿಲ್ಲ. ಆಮೇಲೆ ನೀರಿಂದ ಒಂದು ಉಳಿದಿದೆ, ಅದು ಹಾಕ್ತಾರೆ.
ಹಾಂ,
ಅವ್ರು ಹೇಳ್ತಾ ಇದಾರಲ್ಲ DK Shivakumar, ನಾವು ಹಾಕ್ಲೇಬೇಕಿದು ಅಂತ.
ನೀರಿಂದು. ಹ್ಞೂ
ಅವ್ರಿಗೆ ಸಂಬಳ ಕೊಡಕ್ಕೆ ತಾಕತ್ತಿಲ್ವಂತೆ, ಅದಕ್ಕೆ ನಮಗೆ ಏರಿಸ್ತಾ ಇದ್ದಾರೆ KEB ಅವ್ರಿಗೆ.
ಹ್ಞೂ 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 ಹಾಂ, ಅವ್ರದ್ದು ಸ್ಯಾಲ್ರಿನೂ ಜಾಸ್ತಿ ಮಾಡ್ಕೊಂಡ್ರು, 100% ಜಾಸ್ತಿ ಮಾಡ್ಕೊಂಡ್ರು.
ಫ್ರೀ ಯಾಕೆ ಸರ್ ಕೊಡಬೇಕು? ಯಾರು ಕೇಳಿದ್ರು? ಹಾಂ, ಅವ್ರು ನೋಡಿ, ಹಾಂ, ಸ್ಯಾಲ್ರಿ 100% ಜಾಸ್ತಿ ಮಾಡ್ಕೊಂಡ್ರೆ ಅವ್ರು ಏನು ಕೊಡಂಗೇ ಇಲ್ಲ ಸರ್ಕಾರದಿಂದ, ಎಲ್ಲ ಗೌರ್ಮೆಂಟೇ ಕೊಡ್ತಾರೆ ಅವ್ರಿಗೆ, ಹಾಲು ನೀರು ಎಲ್ಲ.
70,000 ಇದ್ರೆ 1.5 ಲಕ್ಷ ಈಗ ಸ್ಯಾಲ್ರಿ. ಹಾಂ, ಅದೇ ಮತ್ತೆ.
ಅವ್ರು ಒಂದು ಪೈಸಾ ಕಟ್ಟಲ್ಲ ಈ ನನ್ನ ಮಕ್ಕಳಿಗೆ.
ಹಾಂ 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 ಟೋಲಲ್ಲಿ ಹೋದರೆ ಇವ್ರಿಗೆಲ್ಲ ಫ್ರೀ, VIP ಅಂತ ಕಟ್ಟಬೇಕಾಗಿರುವಂಥವ್ರು ಇವರು,
ಹಾಂ, ನಮ್ಮ ಮೇಲೆ ಇವ್ರಿಗೆಲ್ಲ ಫ್ರೀ, ಮಿನಿಸ್ಟ್ರಿಗಳಿಗೆಲ್ಲ ಮನೆಯಿಂದ ಹಿಡಿದು ಕಸ ಗುಡಿಸೋ ಎಲ್ಲಾರು ಫ್ರೀ, ಹಾಲು ಮಜ್ಜಿಗೆ ನೀರು ಎಣ್ಣೆನೂ ಫ್ರೀ ಕೊಡ್ತಾರೇನೋ ಗೊತ್ತಿಲ್ಲ.
ಎಲ್ಲದಕ್ಕೂ ಫ್ರೀ. ಹ್ಞೂ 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 ಸಾವಿರಾರು ಕೋಟಿ ಆಸ್ತಿ ಘೋಷಣೆ ಮಾಡ್ಕೊಂಡಿರ್ತಾರೆ, ಸರ್ಕಾರ ಸ್ಯಾಲ್ರಿ ಬೇಕು ಇವರಿಗೆ.
ಇವ್ರಿಗೇನು ಮಾಡ್ತಾವ್ರೆ? ಹಾಂ, ಪಾಪ ಇವರು
ಬೇರೆಯವ್ರನ್ನೆಲ್ಲ ಗ್ಯಾರಂಟಿಗಳನ್ನ ತ್ಯಾಗ ಮಾಡಿ ಅಂತ ಹೇಳ್ತಾರೆ, ಇವ್ರು ಮಾತ್ರ ತ್ಯಾಗ ಮಾಡಲ್ಲ ಸ್ಯಾಲ್ರಿಗಳನ್ನ.
ಇಲ್ಲ ಇಲ್ಲ, ಒಬ್ರು ಒಂದು ಉಸಿರೆತ್ತಿಲ್ಲ ಸರ್ಕಾರ ಜಾಸ್ತಿ ಮಾಡಿದ್ದಕ್ಕೆ ಇವರು ಸ್ಯಾಲ್ರಿಗಳು.
ಹಾಂ,
ಒಬ್ಬ MLA
ಈಗ ಹಿಂಗೆಲ್ಲ ರೇಟ್ ಜಾಸ್ತಿ ಮಾಡ್ತಾರಲ್ಲ ಸರ್, ಇವ್ರದೆಲ್ಲ 5-5 ವರ್ಷಕ್ಕೂ ಇವರು ಆಸ್ತಿ ಘೋಷಣೆ ಮಾಡ್ಕೊಳ್ತಾರಲ್ಲ, 200% 300% ಜಾಸ್ತಿ ಆಗಿರುತ್ತಲ್ಲ, ಅದು ಹೆಂಗೆ ಅಂತ ಹೇಳ್ಕೊಡ್ಬೇಕಪ್ಪ ಅದು ರಾಜ್ಯದ ಜನಕ್ಕೂ.
ಹಾಂ, ಅದು ಯಾರು ಕೇಳಲ್ಲ, ಹೇಳ್ಕೊಡ್ಬೇಕು ಸರ್ಕಾರ, ಕೇಳ್ಬೇಕು ಅವರು. ಯಾರು ಕೇಳ್ತಾ ಇಲ್ಲ. ಕೋರ್ಟ್ ಆದ್ರೆ ಒಂದು ಇದು ಮಾಡ್ಕೊಂಡು ಅವರೇ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಹಾಂ, ಏನ್ ಸರ್ ಹಿಂಗೆ ಏರಿಸ್ತಾ ಇದ್ರೆ ಹೆಂಗ್ ಬಡವರಿಗೆ ಇವ್ರು ಯಾರು ಸರ್ ಫ್ರೀ ಕೊಡು ಅಂತ ಹೇಳಿದ್ರು?
ಹೌದು ಹೌದು ಹೌದು.
ಯಾರಾದ್ರೂ ಕೇಳಿದ್ರ ಫ್ರೀ ಕೊಡಿ ಅಂತ?
ಹ್ಮ್ ಹ್ಮ್ ಅಧಿಕಾರ ಬೇಕಿತ್ತಲ್ಲ ಸರ್.
ಅಧಿಕಾರ ಬೇಕಿತ್ತು, ಅದಕ್ಕೆ ಬಂದ್ಬಿಟ್ರು. ನೋಡಿ ಹಿಮಾಚಲ್ ಪ್ರದೇಶ ಏನಾಗ್ತಾ ಇದೆ, ಪಕ್ಕದಲ್ಲಿ ಆಂಧ್ರ ಪ್ರದೇಶ ಏನಾಗ್ತಾ ಇದೆ.
ಹ್ಮ್ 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 ಹ್ಮ್
ಹಿಂಗೆ ನಾಳೆ ನಮ್ದು ಆಗುತ್ತೆ, ಇವತ್ತಲ್ಲ ನಾಳೆ ಅಲ್ವಾ?
ಹ್ಮ್ ಹ್ಮ್ ಅದನ್ನೇ ಬ್ಯಾಲೆನ್ಸ್ ಮಾಡ್ತಾ ಇರೋದು ಇವಾಗ, ದರ ಏರಿಕೆ ಮಾಡಿ ಮಾಡಿ.
ಮಾಡಿ ಮಾಡಿ ನಮ್ಮ ತಲೆ ಮೇಲೆ ಹಾಕ್ತಾವ್ರೆ. ಇವ್ರಿಗೆ ಯಾರು ಕೊಡು ಅಂದ್ರು ಫ್ರೀಗಳು, 200 ಯೂನಿಟ್ ಫ್ರೀ ಕೊಟ್ರು, ಬಸ್ ಫ್ರೀ ಕೊಟ್ರು.
ಹ್ಮ್ ಹ್ಮ್ ಓಕೆ, ಧನ್ಯವಾದ ಗೋವರ್ಧನ್ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ, ಚಂದ್ರಶೇಖರ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ.
ಸರ್ ಏನು ಸರ್ ಎಲ್ಲ ದರ ಜಾಸ್ತಿ ಮಾಡಿಬಿಟ್ಟು ಮನುಷ್ಯನಿಗೆ ಎಲ್ಲ ಸಾಯಿಸ್ಬಿಡ್ತಾರೆ ನನ್ನ ಮಕ್ಕಳು.
ಸರ್ ಹೇಳಿ. ಹ್ಮ್
ಹಾಂ, ಏನು ಸರ್
ಹೇಳಿ ಹೇಳಿ.
ಸಾಯಿಸ್ಬಿಟ್ಟು ಎಲ್ಲ ಬಿಡ್ತಾರೆ ಬಿಡಿ, ಎಲ್ಲ ಸಾಬ್ರಿಗೆ ಮಾರಿಬಿಡ್ತಾರೆ ಒಂದು ದಿವಸ ನಮ್ಮ ಕರ್ನಾಟಕನ.
ಹ್ಮ್ ಈಗ ಒಂದೇ ಸಲ ₹4 ಬೇರೆ ಜಾಸ್ತಿ ಮಾಡಿದ್ರಲ್ಲ.
ಗ್ಯಾರಂಟಿ ಅಲ್ಲ, 4 ರೂಪಾಯಿ ಬೇರೆ, ತಿರ್ಗಾ ಕರೆಂಟ್ ಬಿಲ್ ಬೇರೆ ಮಾಡ್ತಾರೆ ಜಾಸ್ತಿ. ಬಸ್ ಚಾರ್ಜ್ ಬೇರೆ ಜಾಸ್ತಿ.
ಹಾಂ, ಇವತ್ತು ಸಂಜೆ ಡಿಸೈಡ್ ಮಾಡ್ತಾರೆ ಅದನ್ನು.
ಹಾಂ,
ಇವತ್ತು ಸಂಜೆ ಡಿಸೈಡ್ ಮಾಡ್ತಾರೆ ಅದನ್ನು, ಎಷ್ಟು ಜಾಸ್ತಿ ಮಾಡೋದು ಅಂತ.
ಅಯ್ಯೋ, ಅದೇ ಡಿಸೈಡ್ ಮಾಡ್ತಾರೆ. ನಾವು ಒಂದು ಸಲ ಆರ್ಡ್ರ್ ಮಾಡಿದ ಮೇಲೆ 1 ರೂಪಾಯಿ 2 ರೂಪಾಯಿ ಕಮ್ಮಿ ಮಾಡ್ತಾರೆ ಅಷ್ಟೇ, ಇನ್ನೇನು ಜಾಸ್ತಿ ಮಾಡೇ ಮಾಡ್ತಾರಲ್ಲ.
ಹ್ಮ್ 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 ನೋಡ್ತಾ ಇದ್ದೀರಾ ಬಿಲ್ಲೆಲ್ಲ?
ಹಾಂ, ನೋಡ್ತಾ ಇದ್ದೀವಿ ಸ್ವಾಮಿ.
ಇದು ಕರೆಂಟ್ ಬಿಲ್ ನೋಡ್ತಾ ಇದ್ದೀರಾ ನೀವು? ಫ್ರೀ ಏನೋ ಕೊಡ್ತಾ ಇದ್ದಾರೆ, ಬಿಲ್ ಹೆಂಗ್ ಬರ್ತಾ ಇದೆ ಅಂತ.
ಹಾಂ, ನೋಡ್ತಾ ಇದ್ದೀವಿ. ಹೌದು ಹೌದು, ನೋಡ್ತಾ ಇದ್ದೀವಿ ಸ್ವಾಮಿ.
ಹ್ಮ್ ಓಕೆ, ಧನ್ಯವಾದ ಚಂದ್ರಶೇಖರ್ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ, ಚಿತ್ರದುರ್ಗದಿಂದ ಕರೆಯನ್ನು ಮಾಡಿದ್ದಾರೆ, ಕಾವ್ಯ ಅಂತ. ನಮಸ್ಕಾರ ಕಾವ್ಯ ಅವರೇ, ಹೇಳಿ
ಹಾಂ, ನಮಸ್ತೆ ಸರ್.
ಹೇಳಿ ಕಾವ್ಯ.
ಸರ್, ಇದು ಗ್ಯಾರಂಟಿ ಅಂತ ಮಾಡಿ.
ಮಾತನಾಡ್ತೀನಿ ಕಾವ್ಯ ಅವರೇ, MLC Ravikumar ಅವರು ಮಾತನಾಡ್ತಾ ಇದ್ದಾರೆ, ನೋಡೋಣ.
ನಾಗಮೋಹನ್ ದಾಸ್ ಅವರು ವರದಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಷಯ.
ಕಾವ್ಯ ಅವರೇ ಲೈನಲ್ಲಿದ್ದೀರಾ?
ಸರ್.
ಕಾವ್ಯ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಸರ್, ಕೇಳಿಸ್ತಾ ಇದೆ.
ಮಾತಾಡಿ ಮಾತಾಡಿ.
ಸರ್, ಇದೇನು ರೀ ಸರ್ ಇದು ಗ್ಯಾರಂಟಿ ಅಂತ ಕೊಟ್ಬಿಟ್ಟು ಸುಮ್ಮನೆ ಹಾಕ್ಯಂಡು ಎಲ್ಲ ತಟ್ಟ ತೆಗಿತಿದ್ದಾರೆ.
ಹ್ಮ್
ಎಲ್ಲ 50 ರೂಪಾಯಿ ಅಂತ ಈಗ 54 ರೂಪಾಯಿ ಆಗಿತ್ತು ಸರ್ ಲೀಟ್ರಿಗೆ. ಈಗ ಊರ ಕಡೆ ಮಾರೋದಂದರೆ 54 ರೂಪಾಯಿ ಅಂದರೆ 58 ರೂಪಾಯಿ ಮಾರ್ತಾರೆ ಸರ್, 3 ರೂಪಾಯಿ ಎಕ್ಸ್ಟ್ರಾ ಮಾರ್ತಾರೆ.
ಹ್ಮ್
ಇವರಿಂದ ನಾವು ಹಾಲು ಕುಡಿಬೇಕೋ ಬೇಡವೋ ಗೊತ್ತಾಗ್ತಾನೇ ಇಲ್ಲ ಮಕ್ಕಳಿಗೂ ನಮಗೂ.
ಹಾಂ ಹಾಂ ಹಾಂ
ಏನಂತಲೇ ಗೊತ್ತಾಗ್ತಿಲ್ಲ ಸರ್. ಸುಮ್ಮನೆ ಗ್ಯಾರಂಟಿ ಅಂತ ಯಾಕೆ ಕೊಡ್ಬೇಕು ಸರ್? ಇವ್ರ ಕೈಲಾಗಿಲ್ಲ ಅಂದ್ರೆ ಸುಮ್ಮನೆ ರಾಜೀನಾಮೆ ಕೊಟ್ಬಿಡ್ಬೇಕು.
ಅವ್ರು ಹೇಳ್ತಾರೆ ಮಹಿಳೆಯರಿಗೆಲ್ಲ ಕೊಡ್ತಾ ಇಲ್ವಾ, ಬಸ್ ಫ್ರೀ ಕೊಟ್ಟಿದ್ದೀವಿ, 2000 ರೂಪಾಯಿ ಕೊಡ್ತೀವಿ, ಅನ್ನಭಾಗ್ಯ ಕೊಡ್ತೀವಿ, ಅದು ಇದು ಎಲ್ಲದನ್ನೂ ಹೇಳ್ತಾರೆ, ಲಿಸ್ಟ್ ಹೇಳ್ತಾರೆ ಅವರು.
ಸರ್ ನಮಗೆ 2000 ರೂಪಾಯಿ ಬರ್ತಾ ಇಲ್ಲ ಸರ್, ಬೇಡ ಅದು 2000 ರೂಪಾಯಿ. ಬಸ್ ಒಂದು ಫ್ರೀಯಾಗಿ ಅಡ್ಡಾಡ್ತಿದ್ವಿ. ಇವ್ರು ಆಗಲ್ಲ ಅಂತಂದಮೇಲೆ ಇದೆಲ್ಲ ಯಾಕೆ ಸರ್?
ಹ್ಮ್ ಹ್ಮ್
ಪೆಟ್ರೋಲ್ ಡೀಸೆಲ್ಲು ಅವರಿಂದ ಹಾಲಿಂದು ಅದು ದಿನಕ್ಕೆ ದಿನಕ್ಕೂ ಬರೀ ಇವ್ರು ಉದ್ಧಾರ ಕೊಡ್ತಾರೆ, ನಮಗೆ ಮಾತ್ರ ಏನಿಲ್ಲ ಸರ್.
ಹ್ಮ್ ಹ್ಮ್ ಬಸ್ ಟಿಕೆಟು. ಹ್ಮ್ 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 ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಜನಕ್ಕೆ ಬರೆ ಆಗ್ತಾ ಇದ್ದೀರಾ ಅಂತ.
ನೋಡಿ ಇದೆಲ್ಲ. ಹಾಂ ಸರ್, ಯುಗಾದಿ ಹಬ್ಬ ಮಾಡ್ಬೇಕಾ ಬೇಡವಾ ಅಂತ ಗೊತ್ತಾಗ್ತಾ ಇಲ್ಲ ಇಷ್ಟೊಂದು ಇದ್ರ ಮೇಲೆ.
ಹ್ಮ್ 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 ಜನ ಹೇಳಲ್ಲ ಕೇಳಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾವುದು ಎಲೆಕ್ಷನ್ ಇಲ್ವಲ್ಲ, ಇವಾಗ ಜಾಸ್ತಿ ಮಾಡಿಬಿಟ್ರೆ ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ಜನ ಸಮಾಧಾನ ಆಗ್ಬಿಟ್ಟಿರ್ತಾರೆ ಅಂತ ಅವ್ರ ಲೆಕ್ಕಾಚಾರ.
ಹೌದು ಸರ್. ಸರ್ ಮಾಡ್ತಾರೆ ಸರ್. ಆಮೇಲೆ ಎಲೆಕ್ಷನ್ ಹತ್ರಕ್ಕೆ ಬಂತು ಇನ್ನೊಂದು ವರ್ಷ ಆಯ್ತು ಅನ್ಬೇಕಾದ್ರೆ ಎಲ್ಲ ಪ್ರತಿಯೊಂದು ಕೆಳಗಿಳಿಸ್ಕೊಂಬಂದ್ಬಿಡ್ತಾರೆ.
ಇಲ್ಲ ಇಲ್ಲ, ಇದ್ಯಾವುದು ಇಳ್ಸಲ್ಲ, ಜನ ಮರ್ತಿರ್ತಾರೆ ಅಂತ ಅನ್ಕೊಂತಾರೆ ಅವಾಗ.
ಹಾಂ,
ಹ್ಮ್ ಹ್ಮ್
ಏನೋ ಮಾಡ್ತಾರೆ ಇವರು. ಕಾಂಗ್ರೆಸ್ ಸರ್ಕಾರ ಬಂದು ನಮಗೆ ತಲೆ ಕೆಳಗಾಗಂಗೆ ಆಗ್ಬಿಟ್ಟೈತೆ ಸರ್.
ಓಕೆ ಓಕೆ, ಧನ್ಯವಾದ ಕಾವ್ಯ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಬೆಳಗಾವಿಯಿಂದ ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ, ವೆಂಕಟೇಶ್ ಅಂತ. ನಮಸ್ಕಾರ ವೆಂಕಟೇಶ್ ಅವರೇ, ಮಾತಾಡಿ ಸರ್.
ನಮಸ್ಕಾರ ರೀ. ಏನು ರೀ ಎಲ್ಲ ಒಕ್ಕಲಿಗರಿಗೆ ಎಲ್ಲ ಸವಲತ್ತು ಕೊಡ್ತೀವಿ ಅಂತಾರು, ಸಾಲ ಸುದಾ ಮನ್ನಾ ಆಗಿಲ್ಲ ರೀ ನಮ್ದು.
ಹ್ಮ್
ಸಾಲನೂ ಮನ್ನಾ ಆಗಿಲ್ಲ ಮತ್ತು ಅದು ಸೊಸೈಟಿಯಲ್ಲಿ ಸಾಲನೂ ಹೆಚ್ಚಿಗೆ ಕೊಡೋದಿಲ್ಲ.
ಹ್ಮ್
6.5 ಎಕರೆ ನಮ್ಮದು ಹೊಲ ಇರ್ತದೆ, ಬರೀ 40,000 ರೂಪಾಯಿ ಇದು ಕೊಡ್ತಾರೆ ಸಾಲ.
ಹ್ಮ್
ಮತ್ತು ಅದು ನಮ್ಗೇನು ಸೂಟನು ಮಾಡಿಲ್ಲ.
ಹ್ಮ್
ಇದೆಲ್ಲ ಕೊಟ್ಕರೆ ಏನು ನಾವು ಬದುಕಬೇಕು ಏನು ಹೋಗಬೇಕು ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಹೊಲದೊಳಗೆ ಕೆರೆ ನೀರು ಕಾಲುವೆ ತೆಗೆದು ಬಿಟ್ಟಾರು, ಅದ್ರದ್ದು ಮುಚ್ಚೋದು ಇಲ್ಲ ಮತ್ತು ಅದಕ್ಕೆ ನೀರನ್ನು ಬಿಡೋದಿಲ್ಲ.
ಹ್ಮ್
ಹಾಂ, ಮತ್ತು ಸರ್ಕಾರ ನಮ್ಮ ಸಲುವಾಗಿ ಏನು ಮಾಡ್ತಾರೆ ಹೇಳಿರಿ.
ನಿಮ್ಮ ಸಲುವಾಗಿ ಈಗೆಲ್ಲ ಗಿಫ್ಟ್ ಕೊಡ್ತಾ ಇದಾರಲ್ಲ, ರೇಟ್ ಎಲ್ಲ ಜಾಸ್ತಿ ಮಾಡಿ.
ಅದೇ ಇದು ಹೊಸ ಗಿಫ್ಟು, ಇದು ಹೊಸ ಹೊಸ ಗಿಫ್ಟು, ಯುಗಾದಿ ಹಬ್ಬದ ಹೊಸ ಗಿಫ್ಟ್ ನಮ್ಗೆ ಕೊಟ್ರು ಇದು.
ಹಾಂ ಹಾಂ, ಯುಗಾದಿ ಹಬ್ಬಕ್ಕೆ ಹಬ್ಬ ಮಾಡ್ಕೊಳ್ಳಿ ಅಂತ ಗಿಫ್ಟ್ ಕೊಟ್ಟಿದ್ದಾರೆ.
ಹಾಂ.
ಓಕೆ, ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ, MS ಕಟ್ಟಿ ಅಂತ ಕಲಬುರಗಿಯಿಂದ ಕರೆಯನ್ನು ಮಾಡಿದ್ದಾರೆ. ನಮಸ್ಕಾರ ಸರ್,
ಸರ್ ನಮಸ್ಕಾರ ಸರ್.
ಹೇಳಿ ಹೇಳಿ.
ನಿಜವಾದ ಜನಸೇವಕರಪ್ಪ ಅಂದ್ರೆ KSRTC driver conductors
ಹ್ಮ್
sir, ಮತ್ತು KEBದವರು, ಇವರು ನಿಜವಾದ ಸೇವಕರು, ದೇಶ ಸೇವಕರು ಸರ್.
ಹೇಳಿ ಹೇಳಿ. ಹಾಂ
ಇವರು ಭಾರತ ದೇಶ ಸೇವಕರು. ಈ ಥರ ಬೆಲೆ ಏರಿಸಿ ನಮ್ಮನ್ನು KSRTC, ನಾನು ಡ್ರೈವರ್ ಇದ್ದೆ ಸರ್, ನನ್ನನ್ನು 2500 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಹೆಂಗೆ ಬದುಕಬೇಕು, ಹೆಂಗೆ ಹಾಲು ತಗೊಳ್ಬೇಕು, ಹೆಂಗೆ ನಮ್ಮ ಜೀವನ ಮಾಡ್ಬೇಕು ಸರ್ ಹೇಳಿ? ಒಂದು ರೇಷನ್ ಕಾರ್ಡ್ ಸತನೂ ಕಸ್ಕೊಂಡು ಬಿಟ್ಟಿದ್ದಾರೆ ನಮ್ಮದು.
ಹ್ಞೂ ಹ್ಞೂ ನಿಮಗೆ BPL card ಇಲ್ಲ?
ಈ ರೇಷನ್ ಕಾರ್ಡು ಇಲ್ಲ ಸರ್.
ಹಾಂ, ಈಗ ಅದೇ ಆ ಗಿಫ್ಟು ಅನ್ನೋ ಥರನೇ ಕೊಡ್ತಾ ಇರೋದು ಇವಾಗ ಎಲ್ಲ ರೇಟ್ ಜಾಸ್ತಿ ಮಾಡಿ.
ಅಕ್ಕಿ ಸಕ್ಕರೆ ಏನೇನೂ ಇಲ್ಲ ಸರ್. ನಮ್ಮ ರೇಷನ್ ಕಾರ್ಡ್ ಸಹಿತ ನೀವು ಗೌರ್ಮೆಂಟ್ ಪೆನ್ಷನ್ ಬರ್ತಿದೆ, 2500 ಪೆನ್ಷನ್ ಬರ್ತಿದೆ, ನಿಮ್ಗೆ ರೇಷನ್ ಕೊಡೋಕೆ ಆಗಲ್ಲ, ರೇಷನ್ ಕಾರ್ಡ್ ಕೊಡೋಕೆ ಆಗಲ್ಲ ಅಂತ ಅದು ಸರ್ ಕಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಹಾಲಿನ ದರ ಸದ್ಯನೂ ಈ ಥರ ಏರ್ಸಿದ್ದಾರೆ, ನಾವು ಹೆಂಗೆ ಬದುಕ್ಬೇಕು ಸರ್?
ಹ್ಞೂ ಹ್ಞೂ ಅದು ಸರ್ಕಾರ ಅರ್ಥ ಮಾಡ್ಕೊಬೇಕಲ್ಲ, ಹೆಂಗೆ ಬದುಕ್ತಾರೆ ಜನ, ಆಗುತ್ತಾ ಇಲ್ವಾ, ಅದ್ಯಾವುದು ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಧನ್ಯವಾದ MS ತಟ್ಟಿ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ. ಮತ್ತೊಬ್ಬರು ಚನ್ನಪಟ್ಟಣದಿಂದ ಕರೆಯನ್ನು ಮಾಡಿದ್ದಾರೆ, ವಿನಯ್ ಕುಮಾರ್ ಅಂತ. ನಮಸ್ಕಾರ ವಿನಯ್ ಅವರೇ, ಹೇಳಿ
ಸರ್ ನಮಸ್ತೆ.
ಹೇಳಿ.
ಸರ್, ಇವಾಗ ಏನು ಕೊಟ್ಟಿದ್ದಾರೆ ಯುಗಾದಿಗೆ ಬೋನಸ್, ಇದೆಲ್ಲ ನಮಗಂತೂ ತುಂಬ ಖುಷಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಇದು ಜನಸಾಮಾನ್ಯರಿಗೆ ಹೆಚ್ಚಾಗಿ ಇವರು ಮುಸ್ಲಿಮ್ಸ್ಗಳಿಗೂ ಇದೇ ರೇಟ್ ಕೊಡ್ತಾ ಇದಾರಾ ಅಂತ ಹೆಂಗೆ ಅಂತ ನಮಗೆ ಡೌಟು.
ಹ್ಞೂ ಅಲ್ಲ, ಹಾಲು ಎಲ್ರಿಗೂ ಒಂದೇ ಅಲ್ವಾ?
ಅಲ್ಲ ಸರ್, ಅದ್ರಲ್ಲಿ ಅವ್ರಿಗೆ ಡಿಸ್ಕೌಂಟ್ ಕೊಟ್ಟರು ಏನು ತಪ್ಪೇನಿಲ್ಲಲ್ಲ ಅಲ್ವಾ?
ಹಾಂ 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 ಅವ್ರಿಗೊಂದು ರಿಸರ್ವೇಷನ್ ಕೊಟ್ಬಿಟ್ಟು ಇದ್ರಲ್ಲೂ ಹಾಲು.
ಹಾಂ, ಇದರಲ್ಲೂ ರಿಸರ್ವೇಷನ್ ಕೊಟ್ಬಿಟ್ಟಿದ್ರೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಮಾತ್ರ ಅವ್ರಿಗೆ ರಿಸರ್ವೇಷನ್ ಕೊಡ್ತಾರೆ, ಇದ್ರಲ್ಲಿ ರಿಸರ್ವೇಷನ್ ಕೊಡ್ತಾರಾ ಹೆಂಗೆ ಅಂತ ನೋಡಿ ಸರ್.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಇದೆಲ್ಲ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಆ ಥರ.
ಹಂಗಂತ ಹೇಳ್ತಾರೆ ಸರ್. ಆದರೆ ಈ ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಪ್ರತಿ ಒಂದೊಂದೊಂದು ರೂಪಾಯಿಗೂ ಕಷ್ಟಪಡೋ ಪರಿಸ್ಥಿತಿ ಆಗಿದೆ ಸರ್.
ಹ್ಞೂ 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 ಹ್ಞೂ
ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಸಿದ್ದರಾಮಯ್ಯನೇ ಆಗಲಿ ಇಲ್ಲ DK ಶಿವಕುಮಾರೇ ಆಗಲಿ, ಅವ್ರ ಮನೆಗೆ ಪ್ರತಿ ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಂತ ಗೊತ್ತಿಲ್ಲ,
ಹಾಂ ಹೌದು, ಅವ್ರಿಗೆ ಎಷ್ಟು ರೇಟು ಅಂತನಾದರೂ ಗೊತ್ತಿರಬೇಕಲ್ಲ.
ರೇಟ್ ಏನು ಅಂತ ಅವ್ರ ಮನೆ ಎಕ್ಸ್ಪೆನ್ಸ್ ಏನು ಅಂತ ಗೊತ್ತಿಲ್ಲ. ಬಟ್ ಜನಸಾಮಾನ್ಯರು ಈ ಥರ ರಕ್ತ ಇರ್ತದಲ್ಲ ಇವರು, ಆ ದೇವರಂತೂ ನಿಜವಾಗ್ಲೂ ಆ ತಾಯಿ ಕಬ್ಬಾಳಮ್ಮ ಮಾತ್ರ ಸುಮ್ಮನೆ ಬಿಡಲ್ಲ ಸರ್.
ಹ್ಞೂ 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 ಧನ್ಯವಾದ ವಿನಯ್ ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.